ಲೋಕಸಭಾ ಚುನಾವಣೆಯ ಫಲಿತಾಂಶ ಹೊರಬಿದ್ದಿದ್ದು, ಕೊಪ್ಪಳ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ರಾಜಶೇಖರ್ ಹಿಟ್ನಾಳ್ ಬಿಜೆಪಿ ಅಭ್ಯರ್ಥಿ ಕೆ ಬಸವರಾಜರನ್ನ ಪರಾಭವಗೊಳಿಸಿದ್ದಾರೆ. ರಾಜಶೇಖರ್ ಹಿಟ್ನಾಳರ ಗೆಲುವಿಗೆ ಕ್ಷೇತ್ರದಾದ್ಯಂತ ಪಕ್ಷದ ಕಾರ್ಯಕರ್ತರು ವಿಜಯೋತ್ಸವ ಆಚರಿಸುತ್ತಿದ್ದಾರೆ. ಚುನಾವಣೆಗೂ ಮುನ್ನ ಪಕ್ಷದ ಪ್ರಚಾರ ಸಭೆಯೊಂದರಲ್ಲಿ ಪಕ್ಷನಿಷ್ಠೆ ಕುರಿತಂತೆ ಮಾಜಿ ಸಚಿವ ಅಮರೇಗೌಡ ಪಾಟೀಲ್ ಬಯ್ಯಾಪುರ್ ಮಾತನಾಡಿರುವ ವಿಡಿಯೋವೊಂದು ಸದ್ಯ ವೈರಲ್ ಆಗುತ್ತಿದೆ.
ಅಮರೇಗೌಡರು ಏನ್ ಮಾಡ್ತಾರೆ ಅನ್ನೋದು ನಮ್ಮ ತಾಲೂಕಿನ ಜನರಿಗೆ ಎಲ್ಲರಿಗೂ ಗೊತ್ತೈತೆ. ಈ ಸ್ಥಾನದಾಗ ನಿಂತು ಹೇಳ್ತೀವಿ, ಯಾವ ಪಕ್ಷಕ್ಕೆ ಮಾತು ಕೊಟ್ಟಿರ್ತೀವಿ ಅದನ್ನು ಪ್ರಾಮಾಣಿಕವಾಗಿ ದುಡಿತೀವಿ. ಶರಣ ಬಸಪ್ಪನ ಆಣೆಯಾಗಿ ದುಡಿತೀವಿ ನಾವು. ಒಬ್ರಿಗೆ ಹುಟ್ಟಿ ಇನ್ನೊಬ್ರ ಹೆಸರು ಹೇಳರಲ್ಲ ನಾವು. ಅವ್ರು ಬೇರೆ ಅದಾರ.